Welcome to my channel. ಈಗ ನಾವೊಂದು ಜನಪದ ಗೀತೆಯನ್ನು ಹಾಡೋಣ, ಯಾರ ಹೊಲ ಯಾರ ಮನೆ. Please like, subscribe and share my channel. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ದಾನ ಧರ್ಮ ಮೊದಲೇ ಇಲ್ಲ, ಗಳಿಸಿ ಗಳಿಸಿ ಇಟ್ಟಿದೆಯಲ್ಲ. ಒದಗಿ ಬಂತು ಮರಣದ ಕಾಲ, ಒದಗಿ ಬಂತು ಮರಣದ ಕಾಲ, ನೀ ಹೋದ ಮ್ಯಾಲೆ ಇದು ಯಾರ ಪಾಲ? ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ನರ ಜನ್ಮ ದೊಡ್ಡದೈತಿ, ನರ ಜನ್ಮ ದೊಡ್ಡದೈತಿ, ಪಾಪದೊಳು ಬಿದ್ದು ಸಾಯ್ತಿ. ನರ ಜನ್ಮ ದೊಡ್ಡದೈತಿ, ಪಾಪದೊಳು ಬಿದ್ದು ಸಾಯ್ತಿ. ಅಗಲಿರುಳು ದುಡ್ಡಿಗೆ ಸಾಯ್ತಿ, ಅಗಲಿರುಳು ದುಡ್ಡಿಗೆ ಸಾಯ್ತಿ. ನೀ ಹೋದ ಮ್ಯಾಲೆ ಇದು ಯಾರ ಪಾಲ? ಯಾರ ಹೊಲ ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಹಣವ ಗಳಿಸಿ ಇಟ್ಟಿದೆ ಹೆಚ್ಚ, ಹಣವ ಗಳಿಸಿ ಇಟ್ಟಿದೆ ಹೆಚ್ಚ, ಸಾಯೋ ತನಕ ತಿಂದಿದಿ ನುಚ್ಚ. ಹಣವ ಗಳಿಸಿ ಇಟ್ಟಿದೆ ಹೆಚ್ಚ, ಸಾಯೋ ತನಕ ತಿಂದಿದಿ ನುಚ್ಚ. ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಪರ ಉಪಕಾರ ನೀ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಹುಟ್ಟಿದವನು ಉಳಿಯುವುದಿಲ್ಲ, ಹುಟ್ಟಿದವನು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದೇ ಇಲ್ಲ. ಹುಟ್ಟಿದವನು ಉಳಿಯುವುದಿಲ್ಲ, ತಿರುಗಿ ತಿರುಗಿ ಬರುವುದೇ ಇಲ್ಲ. ಪಂಚಾಕ್ಷರಿ ಹೇಳನ ಕುಲ್ಲ, ಪಂಚಾಕ್ಷರಿ ಹೇಳನ ಕುಲ್ಲ, ಪರಶಿವನ ಬಿಟ್ಟರೆ ಗತಿಯಾರಿಲ್ಲ. ಯಾರ ಹೊಲ ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ. ನಾನು ನನದು ಎನ್ನುತ್ತೀಯಲ್ಲ, ನಾನು ನನದು ಎನ್ನುತ್ತೀಯಲ್ಲ, ನೀ ಹೋಗುವುದು ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ ಮೆಚಿ ಕುಂತೆ ಸುಳ್ಳೇ ಎಲ್ಲ, ಮೆಚಿ ಕುಂತೆ ಸುಳ್ಳೇ ಎಲ್ಲ, ಮೆಚಿ ಕುಂತೆ ಸುಳ್ಳೇ ಎಲ್ಲ. Thank you.